ಎಲ್ಲ ನನ್ನ ಆತ್ಮೀಯ ರೈತ ಬಂದ ನಮಸ್ಕಾರಗಳು ನಮ್ಮಲ್ಲಿ ಒಳ್ಳೆಯ ಗುಣಮಟ್ಟವಾದ ಬಿದಿರು ಕಡೆಗಳು ದೊರೆಯುತ್ತಿದೆ ಸೊ ಯಾವುದೇ ಥರ ತರಕಾರಿ ಬೆಳೆಗಾರರಾಗಿರ್ಬೋದು ಹೂವಿನ ಬೆಳೆಗಾರರಾಗಿರ್ಬೋದು ಜಿಲ್ಲೆಯ ಮತ್ತು ರಾಜ್ಯದ ಯಾವುದೇ ಭಾಗದಿಂದ ಬೇಕಾದರೂ ನಮ್ಮನ್ನು ಸಂಪರ್ಕಿಸಬಹುದು ಸೊ ಬಿದಿರು ಕಡೆಗಳು ತುಂಬ ಒಳ್ಳೆ ಗುಣಮಟ್ಟವಾಗಿದ್ದು ತುಂಬ ಬಾಳಿಕೆ ಬರುತ್ತದೆ ಬೇರೆ ಕಡ್ಡೆಗಳಿಗಿಂತ ಮತ್ತು ಒಳ್ಳೆ ರಿಯಾಯಿತಿ ದರದಲ್ಲಿ ದೊರೆಯುತ್ತೆ ಸೊ ಹೆಚ್ಚಿನ ಮಾಹಿತಿಗಾಗಿ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರಗಳು ನೀವು ನೋಡ್ತಿದ್ದೀರಾ ಅಗ್ರಿ ನೈ ನ್ಯೂಸ್ ಯೂಟ್ಯೂಬ್ ಚಾನಲ್ ನಮ್ಮ ಚಾನಲ್ ಇದ್ದರೆ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಆಗುತ್ತೆ ಸೊ ವೀಡಿಯೋಸನ್ನ ಲೈಕ್ ಮಾಡಿ ಅದ ಶಿಷ್ಯನ್ ಮಾಡಿ ಹೊಸ್ದಾಗಿ ಚಾನಲನ್ನು ನೋಡ್ತಿರೋರು ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸಿದ್ರೆ ಬೆಲ್ ಬಟನ್ ಮಾಡಿ ಅದರಲ್ಲಿದ್ರೆ ಸೊ ಇವತ್ತಿನ ವೀಡಿಯೋದಲ್ಲಿ ದಿನಾಂಕ ಹದಿನೈದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರದಂದು ಟೊಮಾಟೊ ದರಗಳು ದೊಡ್ಡಹಳ್ಳಿ ಮಾರುಕಟ್ಟೆ ಅಕ್ಷಿ ಸಮಯ ಬಂದು ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ಶುರು ಹೋಗ ಶುರುವಾಗುತ್ತೈತ್ರೆ ಫ್ರೆಂಡ್ಸ್ ಇವು ಟೊಮಾಟೊ ದರಗಳು ಬಂದು ಎನ್ ಆರ್ ಎಸ್ ಮಂಡಿ ಅವರದಾಗುತ್ತೆ ಸರಿತ್ರೆ ಇವತ್ತಿನ ಟೊಮಾಟೊ ದರಗಳು ಈ ಥರ ಇರುತ್ತೆ ಗೋಳಿ ಸೈಜು ಮಚ್ಚೆಗಳು ಇರೋದು ಹದಿನೈದು ಕೆ ಜಿ ಬಾಕ್ಸು ನಲವತ್ತರಿಂದ ಒಳ್ಳೆ ನೈಜ್ಗಳು ಇರೋದು ಎಂಬತ್ತು ರೂಪಾಯಿವರೆಗೂ ಹೋಗಿದಾಯ್ತ್ರ ಫ್ರೆಂಡ್ಸ್ ಇನ್ನ ಸೆಕೆಂಡ್ ಕ್ವಾಲಿಟಿ ಮೀಡಿಯಮ್ ಸೈಜ್ ಟೊಮೆಟೊ ಬಂದು ಹದಿನೈದು ಕೆ ಜಿ ಬಾಕ್ಸು ಒಂಬತ್ತೈದಿಂದ ಒಳ್ಳೆ ಫೈನ್ ಕ್ವಾಲಿಟಿ ಇರೋದು ನೂರ ನಲವತ್ತೈದು ರೂಪಾಯಿ ಹೋಗಿದೆ ಹೋಗಿದೈತಾರೆ ಫ್ರೆಂಡ್ಸ್ ಈ ವಿಡಿಯೋ ನಮಗೆ ಯೂಸ್ಫುಲ್ ಆದರೆ ಲೈಕ್ ಮಾಡಿ ಎಲ್ರಿಗೂ ಶೇರ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಕೊಡಿ ಇನ್ನು ಫಸ್ಟ್ ಕ್ವಾಲಿಟಿ ಟೊಮೆಟೊ ಸೈಜ್ ದಪ್ಪ ಮಾಲ್ ಬಂದು ಹದಿನೈದು ಕೆ ಜಿ ಬಾಕ್ಸು ಒಳ್ಳೆ ಕ್ವಾಲಿಟಿ ಇರೋದು ನೂರ ಐವತ್ತರಿಂದ ಟಾಪ್ ರೇಟ್ ಬಂದು ನೂರ ಎಂಬತ್ತು ರೂಪಾಯಿ ಒಗಿದೈತಾರೆ ಫ್ರೆಂಡ್ಸ್ ಆಪ್ಲೇಟ್ ಬಂದು ನೂರ ಎಂಬತ್ತು ಎಂಬತ್ತೋಗಿದೆ ಆವರೇಜಾಗಿ ನೂರು ನೂರಿಪ್ಪತ್ತು ನೂರ ನಲವತ್ತು ಆವರೇಜಾಗಿ ಹೋಗಿದೆ ಐತ್ರ ಫ್ರೆಂಡ್ಸ್ ಇವು ಬಂದು ಟೊಮೆಟೊ ದ್ರಗಳು ಒಂದ್ಕೊಂಡು ವರ್ಡಲ್ಲಿ ಮಾಡಿಕೊಟ್ಟೆ ಆಕ್ಷಿಣ ಸಮಿ ಬಂದು ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋಗುತ್ತೆ